ನಮಸ್ತೆ ಫ್ರೆಂಡ್ಸ್, ನಾವು ಮಂತ್ರಾಲಯಕ್ಕೆ ಹೋಗಿ ವಾಪಸ್ ಬೆಂಗಳೂರು ಕಡೆಯಾಗಿ ಬರ್ತಾ ಇದ್ದೇವೆ. ಇಲ್ಲಿ ಬರ್ತಾ ಇದ್ದ ಹಾಗೆ ಒಂದು ಹಳ್ಳಿಯಲ್ಲಿ ಹತ್ತಿ ಬೆಳೆಯನ್ನು ಕಂಡಿದ್ದೇವೆ. ಇದು ನೋಡಲಿಕ್ಕೆ ಬಹಳ ಖುಷಿ ಆಯಿತು ನಮಗೆ. ಹಾಗೆ ಹತ್ತಿ ಬೆಳೆಯುವ ವಿಧಾನವನ್ನು ಕೂಡ ಇಲ್ಲಿ ಕೆಲಸದವರ ಹತ್ರ ಮಾತಾಡ್ಸ್ಕೊಂಡು ಹೋಗುವಂತ ಅನಿಸಿತು. ಸಣ್ಣ ಸಣ್ಣ ಗಿಡಗಳಲ್ಲಿ ಹತ್ತಿ ಆಗುದು ನೋಡಲಿಕ್ಕೆ ಬಹಳ ಚಂದ. ಬುಟ್ಟಿಯಲ್ಲಿ ಕೊಯ್ದು ಇಡ್ತಾರೆ. ಈಗ ಅಲ್ಲಿ ಕೆಳಗೆ ಆಚೆ ಕಡೆ ಹತ್ತಿಯನ್ನು ಕೊಯ್ತಾ ಇದ್ದಾರೆ ಹೆಂಗಸರು. ಅದನ್ನು ನೋಡಿ ಬರುವ ಬನ್ನಿ. ಹತ್ತಿ ಇಷ್ಟು ಸಣ್ಣ ಗಿಡದಲ್ಲಿ ಹೇಗೆ ಆಗ್ತದೆ ಅಂತ. ಇದು ಓಪನ್ ಆಗಿದೆ ಈಗ, ಇದನ್ನು ಬಹುಶಃ ಕೊಯ್ತಾರೆ ಈ ಥರ. ಇದು ಸಣ್ಣ ಗಿಡ.
ಏನ್ ಬೇಕಾ ಆಂಟಿ?
ನೀವು ಹತ್ತಿ ಕೊಯ್ಯುವುದು ಹೇಗೆ ಅಂತ ತೋರಿಸ್ಬೇಕು.
ಏನ್ ಬೇಕು?
ಅದರಲ್ಲಿ ನೋಡಿ ಕೀಳೋದು ಹೇಗೆ ಅಂತ ನೋಡಿ, ಈ ಥರ ಈ ಥರ.
ಕೊಯ್ಯೋದು ಹೇಗೆ, ಕೀಳೋದು ಹೇಗೆ?
ಹಾಂ ನೋಡಿ,
ಕೀಳೋದು
ಎಷ್ಟು ಸಣ್ಣ ಗಿಡ. ಈ ಗಿಡ ಮತ್ತೆ ಸತ್ತೋಗ್ತದಾ?
ಗಿಡ
ಗಿಡ ಸತ್ತೋಗ್ತದ? ಆಮೇಲೆ ಬೇರೆ ಹಾಕಬೇಕಾ?
ಹೌದು ಹೌದು,
ಹೌದಾ?
ಹಾಕು.
ಬೀಜ ಇದನ್ನು ತೆಗಿಬೇಕಲ್ಲ ಹೊರಗಿಂದ.
ಹಾ, ಅದು ತೆಗ್ಬೇಕು ಆಂಟಿ.
ಓ ಹಾಂ, ಒಳಗೆ ಬೀಜ ಇರ್ತದೆ ಇದರಲ್ಲಿ ನೋಡಿ.
ಮೆತ್ತಗೆ ಹಾಕ್ಬೇಕು.
ಮೆತ್ತಗೆ ಹಾಕಬೇಕಲ್ಲ, ಬೀಜ ತೆಗೆಯುವುದು ಬೇಡ.
ಹಾ,
ಹಾಂ, ಬೀಜ ಬೇಡ ನಮಗೆ. ಇದು ಇಲ್ಲಿಗೆ ಬರ್ತಾರಾ ತಕೊಂಡು ಹೋಗ್ಲಿಕ್ಕೆ ಅಥವಾ ಹೇಗೆ ವ್ಯಾಪಾರ ಮಾಡಲಿಕ್ಕೆ?
ಹೌದು. ಹ್ಮ್ ವ್ಯಾಪಾರ ಇಲ್ಲ ಆಂಟಿ, ಇದೆ.
ಹಾಂ, ಇದನ್ನು ಅಂಗಡಿ ಎಲ್ಲಿ ಕೊಡುದು ನೀವು?
ಶೇನು ಕೆಲಸ ಮಾಡಬೇಕು ಇಷ್ಟ.
ಓ, ನೀವು ಕೆಲಸ ಮಾಡೋದು ಇಲ್ಲಿ.
ಹ್ಮ್
ಇದು ಇದು ಹೋ ತೆಗ್ದಾದ ಮೇಲೆ ವಾಪಸ್ ಗಿಡ ಹಾಕ್ತೀರಾ?
ಲಾ ಲಾಸ್ಟ್ ಹಾಕ್ಬೇಕು ತೆಗ.
ಇದು ನೀರೆಂತ ನಮಗಿಲ್ಲಿ?
ನೀರಿಲ್ಲ, ಮಲ.
ಮಳೆ ಮಳೆ ಹಾ, ಮಳೆ ಬಂದರೆ ಮಾತ್ರ ಆಗುದು ಅವರಿಗೆ.
ಹಾಗೆ.
ಓ, ಮಳೆ ಬರ್ತದ ಇನ್ನೀಗ ಡಿಸೆಂಬರಿಗೆ?
ಹ್ಮ್ అవునా?
ಹಾ, ನಾನು ತೆಗ್ದೆ ನೋಡಿ. ಹತ್ತಿ ಈ ಥರ ಇರ್ತದೆ ನೋಡಿ, ಬೀಜ ಇದರ ಒಳಗಡೆ. ಇವರು ತೆಲುಗು ಮಾತಾಡುವ ಕಾರಣ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಇವ್ರ ಹತ್ರ ಮಾತಾಡ್ಲಿಕ್ಕೆ. ಆದರೆ ಅವರು ಸ್ವಲ್ಪ ಸ್ವಲ್ಪ ಕನ್ನಡದಲ್ಲಿ ಹೇಳ್ತಾರೆ ಎಲ್ಲವನ್ನು ಸಹ. ಪ್ರಶ್ನೆ ಅಂತ ಒಂದು ಕೊಡಬೇಕು. ಹಾಂ, ಯಾಕೆ ಮಣ್ಣಿಂದ ಕೇಳೋಣ. ನಮ್ಮೂರಲ್ಲಿ ಹತ್ತಿ ಅಂತ ಅಂದರೆ ದೊಡ್ಡ ಮರದಲ್ಲಿ ಆಗುವಂಥದ್ದು, ಸಿಲ್ಕ್ cotton ಅಂತ ಹೇಳಿ ಹಾಸಿಗೆಗೆಲ್ಲ ಬಳಸ್ತಾರೆ. ಇದು ಬಟ್ಟೆಗೆ ಉಪಯೋಗ ಮಾಡಲಿಕ್ಕೆ ಉಪಯೋಗಿಸುವಂತಹ ಹತ್ತಿ, ಸಣ್ಣ ಗಿಡದಲ್ಲಿ ಆಗುವಂತಹ ಹತ್ತಿ, ಹೈಬ್ರಿಡ್ ಹತ್ತಿ ಅಂತ ಕಾಣ್ತದೆ ನನಗೆ. ಇದರ ಬೀಜ ಯಾವ ರೀತಿ ಇರ್ತದೆ, ಹೈಬ್ರಿಡ್ ಇರ್ಬೋದು, ಅವರಿಗೆ ಹೆಚ್ಚು ಮಾಹಿತಿ ಹೇಳಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಮತ್ತು ಈ ಹತ್ತಿಯಲ್ಲಿ ಸಣ್ಣ ಬೀಜ ಇರ್ತದೆ ಇದರ ಒಳಗಡೆ. ಇದಾಯ್ತು.
ಆ, ಬೆ- ಇಲ್ಲಿ ಕಪ್ಪು ಮಣ್ಣಿನಲ್ಲಿ ಬೆಳೆಸ್ತಾರೆ ಅಂತ ಅನ್ಕೊಳ್ತೇನೆ. ಉತ್ತರ Karnataka ದ ಕಡೆ ಕೂಡ ನಾನು ತುಂಬಾ ಕಡೆ ನೋಡಿದ್ದೇನೆ ಹತ್ತಿ ಗಿಡಗಳು. ಆದ್ರೆ ಈ ತರ ಇಳಿದು ಮಾತಾಡ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ಇವತ್ತು ಇಲ್ಲಿ ನೋಡಿದ ತಕ್ಷಣ ಇವ್ರ ಹತ್ರ ಮಾತಾಡುವ ಅಂತ ಆಯ್ತು. ಇದು ಹಾಲಹರವಿ ಅಂತ ಇಲ್ಲಿ ಮಂತ್ರಾಲಯದಿಂದ ಅದೋನಿಗೆ ಹೋಗುವಂತ ರೋಡಲ್ಲಿ ಇದೆ ಜಾಗ ಇಲ್ಲಿ.
ಎಲ್ಲಿಗೆ ಹೋಗ್ಬೇಕಂಟಿ? ಮಂತ್ರಾಲಯಕ್ಕೆ ಹೋಗ್ಬೇಕಾ? నా ಹೆಸರೇ ಲಕ್ಷ್ಮೀದೇವಿ.
ಹಾ ಹಾ ಲಕ್ಷ್ಮೀ ದೇವಿಯವರು.
Lakshmidevi, thanks.
Thank you, thank you. ಹೆಸರೇನು ಹೆಸರೇನು ಹೇಳಿ ಅಲ್ಲಿ?
నీ పేరంటే ఏమి?
పేరు పేರಿಂದ ಹಾ ವರಲಕ್ಷ್ಮಿ.
పేరు పేరు పేరేంటి?
ವರಲಕ್ಷ್ಮಿಗೂ thanks ಹೇಳುವ ಆಯ್ತಾ? ಎಲ್ಲರಿಗೂ thank you. Video ಬರ್ತದೆ ನೋಡಿ ಆಯ್ತಾ? ಹ್ಮ್.